ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಹೆಬಳೆಯ ಡಿ ಕೆ ಮೊಗೇರ್ ಇವರಿಗೆ ಗೌರವ ಸನ್ಮಾನ. ವೃತ್ತಿಯಲ್ಲಿ ಉದ್ಯಮಿಯಾಗಿದ್ದರೂ ಪ್ರವೃತ್ತಿಯಲ್ಲಿ ಖ್ಯಾತ ರಂಗಭೂಮಿ ಕಲಾವಿದರಾಗಿರುವ ಡಿ ಕೆ ಮೊಗೇರ್ ಅವರನ್ನು ಎಲ್ಲರೂ ಪ್ರೀತಿಯಿಂದ ದಾಮಣ್ಣ ಎಂದು ಕರೆಯುತ್ತಾರೆ. ಭಟ್ಕಳ ತಾಲೂಕಿನ ಶ್ರೀ ಗುರು ರಂಗಭೂಮಿ ಜನಪದ ಹಾಗೂ ಸಾಂಸ್ಕೃತಿಕ ಕಲಾ ಸಂಘದಿಂದ ಮಾರ್ಚ್ ಇಪ್ಪತ್ತೇಳರ ವಿಶ್ವ ರಂಗಭೂಮಿ ದಿನಾಚರಣೆಯ ದಿನದಂದು ಅವರ ಮನೆಯಂಗಳದಲ್ಲಿ ಪ್ರೀತಿಯಿಂದ ಗೌರವಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ವೀಕ್ಷಕರೇ, ಆಡುಮುಟ್ಟದ ಸೊಪ್ಪಿಲ್ಲ, ಡಿ ಕೆ ಮೊಗೇರ್ ಮಾಡದ ನಾಟಕವೇ ಇಲ್ಲ ಎಂದರೆ ಅತಿಶಯೋಕ್ತಿಯಾಗಲಾರದು. ಪ್ರತಿ ವರ್ಷ ಸಂಕ್ರಾಂತಿಯ ಮಾರನೆಯ ದಿನ ಶೇಡ್ಬರಿ ಜಾತ್ರೆಯ ಪ್ರಯುಕ್ತ ತೆಂಗಿನಗುಂಡಿ ಆಕ್ಸನ್ ಹಾಲಿನಲ್ಲಿ ನಾಟಕ ನಡೆಯುತ್ತಿದ್ದು, ದಾಮಣ್ಣನ ನಾಟಕ ನೋಡಲೆಂದೇ ಜನರು ಕಿಕ್ಕಿರಿದು ಸೇರುತ್ತಿದ್ದರು. ನಾಟಕದಲ್ಲಿ ಮಾಡುವ ಖಳನಾಯಕನ ಪಾತ್ರ ಇಂದಿಗೂ ಜನಮಾನಸದ ಚಿತ್ರದಲ್ಲಿ ಅಳಿಸಲಾಗದ ಚಿತ್ತಾರದಂತಿದೆ ಮತ್ತು ಜನರ ಭಾವಕೋಶದಲ್ಲಿ ರಂಗ ಕಲೆ ಆವರಿಸಿಕೊಂಡಿದೆ. ನಮ್ಮೆಲ್ಲ ಕಲಾವಿದರಿಗೆ ಜೀವ ದ್ರವ್ಯದಂತಿದ್ದು ಸ್ಫೂರ್ತಿಯ ಸೆಲೆಯಾಗಿರುವ ಮತ್ತು ನೆಲೆಯಾಗಿರುವ ಈ ಡಿ ಕೆ ಮೊಗೇರ್ ಇಂದಿಗೂ ಕಲಾವಿದರಿಗೆ ಮಹಾ ಪೋಷಕರಾಗಿದ್ದಾರೆ. ಭಟ್ಕಳದ ಶ್ರೀ ರಾಘವೇಂದ್ರ ಕಲಾಮಿತ್ರ ಮಂಡಳಿಯ ಸಂಸ್ಥಾಪಕರಾಗಿ ಧನಿಕರಿಗಿಲ್ಲದ ಕನಿಕರ, ಕೆಟ್ಟ ಮೇಲೆ ಬುದ್ಧಿ ಬಂತು, ಹುಂಬ ಮೆಚ್ಚಿದ ಹುಡುಗಿ, ಈಗ ಹೆಂಗಾತು, ಪುಡಾರಿ ನಿಂಗಪ್ಪ, ಸತಿ ಸಂಸಾರ ಜ್ಯೋತಿ, ಹೀಗೆ ಹೇಳುತ್ತಾ ಹೋದರೆ ಅರವತ್ತಕ್ಕೂ ಹೆಚ್ಚು ಸಾಮಾಜಿಕ ನಾಟಕಗಳಿಗೆ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಮತ್ತು ಕಲಾಭಿಮಾನಿಗಳ ಮನಗೆದ್ದು ಈ ನೆಲದ ಸಂಸ್ಕೃತಿ, ಪರಂಪರೆ ಹಾಗೂ ಐತಿಹಾಸಿಕ ಘಟನೆಗಳನ್ನು ದೃಶ್ಯ ಮಾಧ್ಯಮದ ಮೂಲಕ ಸಾರಿ ಹೇಳಿದ್ದಾರೆ. ಇಂತಹ ಅದ್ಭುತ ಕಲಾವಿದನನ್ನು ಗುರುತಿಸಿರುವುದು ಭಟ್ಕಳದ ಸೌಭಾಗ್ಯ ಎನ್ನುವುದು ಭಟ್ಕಳಿಗರ ಮಾತಾಗಿದೆ. ಇವರು ಈಗ ರಂಗಭೂಮಿ ಕ್ಷೇತ್ರದಿಂದ ನಿವೃತ್ತರಾದರೂ ಇಂದಿಗೂ ರಂಗಭೂಮಿ ಕ್ಷೇತ್ರಕ್ಕೆ ಸಹಾಯ ಸಹಕಾರ ನೀಡುತ್ತಾ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಇವರಿಗೆ ಕೆಲವು ದಿನಗಳ ಹಿಂದೆ ಅನಾರೋಗ್ಯ ಕಾಡಿದ್ದರೂ ಭಗವಂತನ ಕೃಪೆ ಹಾಗೂ ಆಶೀರ್ವಾದದಿಂದ ಚೇತರಿಸಿಕೊಳ್ಳುತ್ತಿದ್ದಾರೆ. ಡಿ ಕೆ ಮೊಗೇರ್ ದಾಮಣ್ಣ ಅವರು ಈ ದಿನ ನಮ್ಮೆಲ್ಲರ ಜೊತೆ ಕುಶಲೋಪಚಾರಿ ಮಾತನಾಡಿ ಪ್ರೀತಿಯಿಂದ ಬೆರೆತು ನಮ್ಮ ಜೊತೆ ಒಂದು ನಾಟಕ ಮಾಡಿದ ಅನುಭವವೇ ಆಯಿತು. ರಂಗಭೂಮಿಗೆ ನೀಡಿದ ನಿಮ್ಮ ಸೇವೆ ಅನನ್ಯ, ಅನುಕರಣೆ, ಶ್ಲಾಘನೀಯ ಎಂದು ಎನ್ನುವುದು ರಂಗಭೂಮಿ ಕಲಾವಿದರ ಮಾತಾಗಿದೆ. ಒಟ್ಟಾರೆ ಭಟ್ಕಳ ತಾಲೂಕಿನಲ್ಲಿ ರಂಗಭೂಮಿಯ ಭೀಷ್ಮ ಈ ದಾಮಣ್ಣ ಎಂದರೆ ತಪ್ಪಾಗಲಿಕ್ಕಿಲ್ಲ.
Karaavali Samaachaara news bureau.